ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ಇನ್ಫಾರ್ಮೇಷನ್ ವಿಡಿಯೋನ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಹಾಗೆಯೇ ತುಂಬ ಜನ ಮಹಿಳೆಯರು ಮನೇಲೇ ಕುತ್ಕೊಂಡು ಮಾಡುವಂತಹ ಕೆಲಸ ಏನಾದರೂ ಇದ್ದರೆ ಹೇಳಿ ಅಂತ ಹೇಳಿಬಿಟ್ಟು ಕಮೆಂಟ್ನಲ್ಲಿ ಕೇಳ್ತಾನೆ ಇರ್ತೀರಾ. ಹಾಗೆ ನಮ್ಮನ್ನ ಕೇಳೋದು ಅಲ್ಲದೆ ನೀವು ಕೂಡ ಬೇರೆ ಕಡೆ ಸರ್ಚ್ ಮಾಡ್ತಾನೆ ಇರ್ತೀರಾ, ಏನಾದರೂ ಕೆಲಸ ಇದೆಯಾ ನಾವು ಮನೇಲೇ ಕೂತ್ಕೊಂಡು. ಯಾಕಂದರೆ ಹೊರಗಡೆ ಹೋಗಿ ಕೆಲಸ ಮಾಡಬೇಕು ಅಂದರೆ ಎಲ್ಲರಿಗೂ ಕೂಡ ಆಗೋದಿಲ್ಲ. ಯಾಕಂದರೆ ಹೋಗುವಂಥ ವ್ಯವಸ್ಥೆ ಇರೋದಿಲ್ಲ ಕೆಲವರಿಗೆ. ಹಾಗೆ ಇನ್ನು ಕೆಲವರಿಗೆ ಮಕ್ಕಳು ಚಿಕ್ಕೋರಿರ್ತಾರೆ, ಮಕ್ಕಳನ್ನ ಬಿಟ್ಬಿಟ್ಟು ಹೋಗಿ ಕೆಲಸ ಮಾಡಲಿಕ್ಕಾಗಲ್ಲ, ಮಕ್ಕಳನ್ನ ನೋಡ್ಕೋಬೇಕು, ಈ ಥರದ್ದೆಲ್ಲ ಒಂದು ಸಮಸ್ಯೆಗಳಿರುತ್ತೆ. ಮಕ್ಕಳು ದೊಡ್ಡವರಾದ್ಮೇಲಾದರೆ ಹೊರಗಡೆ ಹೋಗಿ ಕೆಲಸ ಮಾಡ್ಬೋದು. ಇನ್ನು ಕೆಲವರಿಗೆ ದೊಡ್ಡವರಾದ್ಮೇಲಾದರೂ ಕೂಡ ಹೊರಗಡೆ ಹೋಗಿ ಕೆಲಸ ಮಾಡುವಂಥ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಮನೇಲೇ ಕೂತ್ಕೊಂಡು ನಾವು ಯಾವ ರೀತಿಯಾಗಿ ಕೆಲಸ ಮಾಡ್ಬೋದು, ಹಾಗೆ ಏನೇನು ಕೆಲಸಗಳನ್ನ ನಾವು ಮಾಡ್ಬೋದು, ಯಾವುದ್ರಲ್ಲಿ ನಾವು ಈ ಸೋಷಿಯಲ್ ಮೀಡಿಯಾದಲ್ಲಂತೂ ನೀವು ನೋಡ್ಬೋದು, ತುಂಬಾ ಬರ್ತಾ ಇರುತ್ತೆ, ಈ ರೀತಿ ಕೆಲಸ ಮಾಡ್ಬೋದು, ಇದರಿಂದ ಮನೇಲೇ ಕೂತು ಇಷ್ಟು ಹಣ ಗಳಿಸ್ಬೋದು, ಅಷ್ಟು ಹಣ ಗಳಿಸ್ಬೋದು ಅಂತೆಲ್ಲ ಇರುತ್ತೆ. ಕೆಲವೊಂದು ಫೇಕ್ ಕೂಡ ಇರುತ್ತೆ. ಹಾಗೆ ಅದನ್ನ ನೀವು ಎಚ್ಚರಿಕೆಯಿಂದ ನೋಡ್ಕೋಬೇಕಾಗತ್ತೆ, ಯಾವುದು ಫೇಕು ಹಾಗೆ ಯಾವುದು ರಿಯಲ್ ಅಂದ್ಬಿಟ್ಟು. ಹಾಗೆ ಅದರ ಬಗ್ಗೆ ರಿಯಲ್ ಇರುವಂತಹ ಕೆಲಸಗಳ ಬಗ್ಗೆ ನನಗೆ ಗೊತ್ತಿರೋ ಮಾಹಿತಿನ ಹೇಳುವಂಥದ್ದಾದರೆ, ನನಗೆ ಗೊತ್ತಿರೋಗೆ ಯೂಟ್ಯೂಬ್ ಅಂತೂ ಫಸ್ಟ್. ನಾನು ಯೂಟ್ಯೂಬ್ ಮಾಡ್ತಾ ಇರೋದ್ರಿಂದ ನಾನೊಬ್ಬ ಯೂಟ್ಯೂಬರ್ ಆಗಿ ನಾನು ಯೂಟ್ಯೂಬ್ ಬಗ್ಗೆ ಹೇಳ್ಬೋದು. ಯೂಟ್ಯೂಬ್ನ ನೀವು ಮಾಡ್ಬೋದು, ಮನೆಯಲ್ಲೇ ಕುತ್ಕೊಂಡು ಲಾಗ್ ಮಾಡೋದ್ರಿಂದ ಹಿಡಿದು ಕುಕ್ಕಿಂಗ್ ಚಾನಲ್ಗಳನ್ನ ಮಾಡೋದು, ಹಾಗೆ ಬ್ಯೂಟಿ ಟಿಪ್ಸ್ ಹೇಳ್ಬೋದು. ಈ ಥರದ್ದೆಲ್ಲ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಮಾಡೋದ್ರಿಂದ ಮನೇಲೇ ಕುತ್ಕೊಂಡು ಮಾಡ್ಬೋದು. ನೀವೇನು ಹೊರಗಡೆ ಹೋಗಿ ನೀವು ಓಡಾಡ್ಕೊಂಡೇ ಮಾಡಬೇಕು ಅಂತ ಏನಿರೋದಿಲ್ಲ. ಹಾಗೆಯೇ ಇನ್ನೊಂದು ಹೇಳ್ಬೋದು ಅಂತಂದರೆ, ಇನ್ಸ್ಟಾಗ್ರಾಮಲ್ಲಿ ಕೂಡ ನಾವು ರೀಲ್ಸ್ಗಳನ್ನ ಮಾಡೋದ್ರಿಂದ ಇದೆಲ್ಲ ನಮಗೆ ಪ್ರಮೋಷನ್ಗಳು ಬರುತ್ತೆ. ಪ್ರಮೋಷನ್ಗಳಲ್ಲಿ ಕೂಡ ನಾವು ಒಂದು ಸ್ವಲ್ಪ ಹಣನ ಗಳಿಸ್ಬೋದು. ತುಂಬ ಚೆನ್ನಾಗಿ ಹೋಗ್ತಾ ಇದೆ ನಮ್ಮದು ಅಂತಂದರೆ ಅದರಲ್ಲಿ ಕೂಡ ಹಣ ಗಳಿಸ್ಬೋದು. ತುಂಬ ಏನೋ ಆಗುತ್ತೆ. ಇವಾಗ ಅನ್ಕೋಬೋದು ಕೆಲವರು, ಇವಳು ಯೂಟ್ಯೂಬರ್ ಆಗಿದ್ದಾರೆ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ಗಳನ್ನ ಮಾಡ್ತಾಳೆ, ಹಾಗೆ ನಾವೊಂದು ಶಾಪಿಂಗ್ ಆ್ಯಪ್ಗಳಾಗಿರ್ಬೋದು, ಮೀಶೋ ಈ ಥರದ್ರಲ್ಲಿ, ಅಮೆಝನ್, ಫ್ಲಿಪ್ಕಾರ್ಟ್ ಈ ಥರದ್ರಲ್ಲೆಲ್ಲ ಕೂಡ ಇವರು ಚೆನ್ನಾಗಿ ಅರ್ನ್ ಮಾಡ್ತಾ ಇರ್ತಾರೆ ಅಂತ. ಬಟ್ ಹೇಳುವಷ್ಟಕ್ಕೆಲ್ಲ ಅನ್ಕೊಳ್ಳುವಷ್ಟಕ್ಕೆಲ್ಲ ಅರ್ನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದರದ್ದೇ ಆದ ಶ್ರಮಗಳು ತುಂಬಾನೇ ಇದೆ ಅಂತಲೇ ಹೇಳ್ಬೋದು. ಅಷ್ಟು ಈಸಿಯಾಗಂತೂ ಆಗೋದಿಲ್ಲ. ಹಾಗೆ ಈ ಒಂದೆಲ್ಲ ಕೆಲಸಗಳು ಕೂಡ ನಿಜವಾದಾಗಿರುತ್ತೆ. ಯಾಕಂದರೆ ಮೀಶೋದಲ್ಲಿ ಕೂಡ ನಾವು ಅಂದ್ಕೊಂಡಷ್ಟು ನಾವು ಗಳಿಸ್ಲಿಕ್ಕೆ ಆಗದೇ ಇರ್ಬೋದು, ಬಟ್ ನೀವೆಲ್ಲ ಅಂದ್ಕೊಳ್ಳುವಷ್ಟಕ್ಕೆ ಈಗ ಹೇಳುವಾಗ ಎಲ್ಲರೂ ಹಾಗಂತಾರೆ, ಓ ಯೂಟ್ಯೂಬರ್ ಆಗಿದ್ದೀರಾ, ಹಾಗೆ ನೀವು ಮೀಶೋ ಆ್ಯಪ್ಗಳ ಲಿಂಕ್ ಮೂಲಕ ಕೂಡ ನೀವು ಹಣ ಗಳಿಸ್ತೀರಾ, ಹಾಗೆ ಅಮೆಝಾನ್ ಮೂಲಕ, ಫ್ಲಿಪ್ಕಾರ್ಟ್ ಮೂಲಕ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡೋದ್ರ ಮೂಲಕ ಎಲ್ಲ ತುಂಬಾ ಗಳಿಸ್ತಾ ಇರ್ತೀರಾ. ಅಂದರೆ ಅವರ ಅವರ ಅಂದಾಜು ಹೇಗಿರುತ್ತೆ ಅಂದರೆ, ನಾವು ಒಂದು ತಿಂಗಳಿಗೆ ಲಕ್ಷಗಟ್ಟಲೆ ಮಾಡ್ತಿರ್ತೀವಿ ಅಂತ ಅನ್ಕೋತಾರೆ. ಬಟ್ ಖಂಡಿತವಾಗಿಯೂ ಇಲ್ಲ, ಅಷ್ಟೆಲ್ಲ ಅರ್ನ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಖರ್ಚಿಗೆ ಆಗುವಷ್ಟು ನಾವು ಅರ್ನ್ ಮಾಡ್ತಾ ಇರ್ತೀವಿ, ಅಷ್ಟು ಮಾತ್ರ ಹೇಳ್ಬೋದು. ಇಲ್ಲ ಎಲ್ಲರೂ ಹಾಗೇನಾ ಅಂತಂದ್ರೆ ಖಂಡಿತವಾಗಿಯೂ ಇಲ್ಲ. ಕೆಲವರು ತುಂಬಾನೇ ಲಕ್ಷಗಟ್ಟಲೆ ಕೂಡ ಅರ್ನ್ ಮಾಡ್ತಾ ಇರ್ತಾರೆ. ಬಟ್ ಅವರವರ ವ್ಯೂಸ್ ಮೇಲೆ ಹೋಗುತ್ತೆ, ಅವರವರ ಕಂಟೆಂಟ್ ಮೇಲೆ ಹೋಗುತ್ತೆ. ಹಾಗೆ ನಮ್ಮ ಒಂದು ಕಂಟೆಂಟ್ಗಳೆಲ್ಲ ಕೆಲವೊಂದು ಟೈಮು ತುಂಬಾನೇ ಚೆನ್ನಾಗಿ ವ್ಯೂಸ್ ಬರ್ತಾ ಇರುತ್ತೆ, ಕೆಲವೊಂದು ಟೈಮ್ ಅಷ್ಟು ಬರೋದಿಲ್ಲ. ಹಾಗಾಗಿ ನಾವು ಈ ಒಂದು ಮಂತ್ ಏನು ನಾವು ಸ್ಯಾಲ್ರಿ ತಗೋತಿದೀವೋ ಅದೇ ಸ್ಯಾಲ್ರಿನ ನೆಕ್ಸ್ಟ್ ಮಂತ್ ಕೂಡ ತಗೊಳ್ತೀವಿ ಅನ್ನೋದು ಖಂಡಿತವಾಗಿಯೂ ಸುಳ್ಳಾಗುತ್ತೆ. ಹಾಗೆಯೇ ಒಂದು ಸ್ವಲ್ಪ ಮಟ್ಟಿಗೆ ನಮ್ಮ ಖರ್ಚುಗಳಿಗೆ ಆಗುವಷ್ಟು ನಾವು ಈ ಒಂದು ಕೆಲಸಗಳಲ್ಲಿ ನಾವು ಅರ್ನ್ ಮಾಡ್ಕೋಬಹುದು. ಹಾಗೆ ನಾವು ನಾವು ಶಾಪಿಂಗ್ ಆ್ಯಪ್ಗಳಿಂದ ಲಿಂಕ್ನ ಕಳಿಸ್ಬಿಟ್ಟು ಯಾವ ರೀತಿಯಾಗಿ ಅರ್ನ್ ಮಾಡೋದು ಅನ್ನೋ ಕೂಡ ನಾನು ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಸಪ್ರೇಟಾಗಿ ಮಾಡ್ತೀನಿ. ಬೇಕು ಅಂತಂದರೆ ಹೇಳಿ, ಕಮೆಂಟ್ ಮಾಡಿ ನೀವು. ಅದ್ರ ಬಗ್ಗೆ ನಾನು ಸಪ್ರೇಟಾಗಿ ನಿಮಗೆ ಹೇಳ್ತೀನಿ ಯಾವ ರೀತಿಯಾಗಿ ನಾವು ಅದರಲ್ಲಿ ಕೂಡ ಅರ್ನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಹಾಗೆಯೇ ಇನ್ನೂ ಬಂದ್ಬಿಟ್ಟು ತುಂಬ ಕಡೆ ಇವಾಗ ಹರಿದಾಡ್ತಾರಂತಹ ವಿಷಯ ಏನು ಅಪ್ಪ ಅಂತಂದರೆ, ಏನಾದರೂ ಒಂದು ಅವ್ರು ನಮಗೆ ಒಂದು ರೈಟಿಂಗಲ್ಲಿ, ನಮ್ಮ ಒಂದು ಹ್ಯಾಂಡ್ ರೈಟಿಂಗಲ್ಲಿ ಬೇಕು ಅಂತ ಹೇಳ್ಬಿಟ್ಟು ಕೆಲವೊಂದು ಇದಿಷ್ಟು ನಾವು ಒಂದು ಕಳಿಸ್ತೀವಿ, ಅದನ್ನು ನೀವು ಬರೆದು ಬಿಟ್ಟು ನಮಗೆ ಕೊಡಬೇಕು, ಇದಕ್ಕೆ ತಿಂಗಳಿಗೆ ಇಷ್ಟರಿಂದ ಇಷ್ಟನ್ನು ಅರ್ನ್ ಮಾಡ್ಬೋದು ಅಂತ ತುಂಬ ಬಿಗ್ ಅಮೌಂಟನ್ನೇ ಹೇಳಿರ್ತಾರೆ. ಆದರೆ ಇದು ನಿಜನಾ ಅಂತಂದರೆ ಖಂಡಿತವಾಗಿಯೂ ಇದು ಸುಳ್ಳಾಗಿರುತ್ತೆ. ಯಾಕಂದರೆ ನೀವೇ ಯೋಚನೆ ಮಾಡಿ, ಇದು ಏನಕ್ಕೆ ಬರುತ್ತೆ ಅಂತ ನಾವು ತುಂಬ ಜನ ಕೇಳಿರೋಂಥದ್ದುಂಟು. ಆದರೆ ಅವರು ಏನು ಹೇಳ್ತಾರೆ ಅಂತಂದರೆ, ಇದು ಅಂಗವಿಕಲರಿಗೆ ಈ ನೀವು ಬರೆದು ಕೊಟ್ಟಿರೋಂಥದ್ದು ಏನಿದೆ ಇದೆಲ್ಲ ಅಂಗವಿಕಲರಿಗೆ ಈ ಒಂದು ನೋಟ್ಸ್ಗಳು ಹೋಗುತ್ತೆ ಅಂತ. ಯಾಕೆ ಅವ್ರು ನಮಗೆ ಟೈಪ್ ಮಾಡಿ ಕೊಟ್ಟಿರ್ತಾರಲ್ಲ, ಆ ಟೈಪ್ನೇ ಕೂಡ ಅವರಿಗೆ ಕೊಡ್ಬೋದಲ್ವಾ, ಅದನ್ನ ರೈಟಿಂಗಲ್ಲಿ ಯಾಕೆ ಬೇಕು ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗುತ್ತೆ. ಅವಾಗ ಇದು ಸುಳ್ಳಾಗಿರುತ್ತೆ. ಇದು ಖಂಡಿತವಾಗಿಯೂ ಇದು ಸುಳ್ಳು. ಈ ಥರದ ಕೆಲಸಗಳಿಗೆ ನಿಮಗೆ ಇಷ್ಟು ಅಮೌಂಟ್ ಕಟ್ಟಿ ಅದರ ನಂತರ ನಿಮಗೆ ಮಂತ್ಲಿ ಇಷ್ಟು ಬರ್ತಾ ಹೋಗುತ್ತೆ ಅಂತೇಳಿ ಒಂದು ಸ್ವಲ್ಪ ಅಮೌಂಟ್ ಒಂದು ಎಂಟು ಸಾವಿರ ಹತ್ತು ಸಾವಿರ ಹೇಳ್ಬಿಟ್ಟು ನಿಮಗೆ ಒಂದು ಮೂವತ್ತು ನಲವತ್ತು ಸಾವಿರ ನೀವು ಅರ್ನ್ ಮಾಡ್ಬೋದು ಅಂತ ಹೇಳ್ತಾರೆ. ಬಟ್ ಇದು ಸುಳ್ಳು. ಇಂಥದ್ಕೆಲ್ಲ ನೀವು ದುಡ್ಡನ್ನು ನೀವು ಇನ್ವೆಸ್ಟ್ ಮಾಡೋಕೆ ಹೋಗಬೇಡಿ. ಹಾಗೇನೆ ಇದನ್ನ ನಂಬಲಿಕ್ಕೆ ಕೂಡ ಹೋಗಬೇಡಿ. ಇದಕ್ಕೆ ಬೇಕಾದಂಥ ಡೀಟೇಲ್ಸ್ನ ಕೂಡ ಕೊಡೋಕೆ ಹೋಗಬೇಡಿ. ಅವ್ರು ನಿಮ್ಮ ಹತ್ರ ಅಮೌಂಟ್ ತಗೊಂಡು ಆಮೇಲೆ ಒಂದ್ ಎರಡು ದಿನ ಏನಾದ್ರು ಕೆಲಸ ಹೇಳ್ತಾರೆ, ನೀವು ಬರೆದು ಕಳಿಸ್ತಾ ಇರ್ತೀರಾ, ಹೋಗ್ತಾ ಇರತ್ತೆ. ಅದಾದ್ಮೇಲೆ ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾರೆ. ಆ ಒಂದು ಎಲ್ಲಿದೆ ಆ ಕಾಂಟ್ಯಾಕ್ಟ್ ಅಂತ ಹುಡುಕ್ಲಿಕ್ಕೂ ಸಾಧ್ಯ ಇಲ್ಲ, ಆ ಮಟ್ಟಕ್ಕೆ ಅವರು ಹೋಗ್ಬಿಡ್ತಾರೆ. ಹಾಗಾಗಿ ಇದನ್ನೆಲ್ಲ ನೀವು ನಂಬ್ಲಿಕ್ಕೆ ಹೋಗ್ಬಿಡಿ. ಈ ಥರದೆಲ್ಲ ಕೆಲಸಗಳು ನಿಜವಾಗ್ಲೂ ಸುಳ್ಳಾಗಿರುತ್ತೆ. ಹಾಗೇನೆ ಇನ್ನು ಬಂದ್ಬಿಟ್ಟು ನಾವು ಇವಾಗ ಒಂದ್ ಸ್ವಲ್ಪ ದಿನದಿಂದ ನಾನೊಂದು ಮೂರ್ನಾಲ್ಕು ದಿನದಿಂದ ನೋಡ್ತಾ ಇದ್ದೀನಿ, ಎಲ್ಲ ಕಡೆ ಹರಿದಾಡ್ತಿರೋಂತಹ ವಿಷಯ ಏನು ಅಂತಂದ್ರೆ, ಒಂದು ತಿಂಗಳಿಗೆ ಒಂದು ಒಂದು ವರ್ಷದಿಂದ ಹನ್ನೆರಡು ವರ್ಷ ಒಳಗಿರುವಂತಹ ಒಂದು ಆ ಮಗು ಇರುವಂತಹ ಒಂದು ಮಹಿಳೆಗೆ ಒಂದು ಒಂದು ಇಪ್ಪತ್ತು ಸಾವಿರದ ಒಂದು ದಿನಸಿ ಸಾಮಗ್ರಿಗಳನ್ನ ಕೊಡ್ಲಿಕ್ಕಾಗುತ್ತೆ. ಒಂದು ಹದಿನೈದು ಸಾವಿರದ ದಿನಸಿ ಸಾಮಗ್ರಿಗಳು ಒಂದೊಂದ್ ಕಡೆ ಒಂದೊಂದ್ ತರ ಹಾಕಿದ್ದಾರೆ. ಒಂದು ಹತ್ತು ಸಾವಿರ ಅಂತ ಹಾಕಿದ್ದಾರೆ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಈ ರೀತಿಯಾಗಿ ಹಾಕಿದ್ದಾರೆ. ಬಟ್ ಇದು ನಿಜನಾ? ಗೌರ್ಮೆಂಟೇ ಅಂತಾನೆ ಹೇಳ್ಬೋದು. ಗೌರ್ಮೆಂಟೇ ನಡೆಸಲಿಕ್ಕೆ ಕಷ್ಟಪಡುತ್ತೆ, ಆದ್ರೆ ಗೌರ್ಮೆಂಟ್ ಕೊಡೋದ್ರಲ್ಲಿ ಒಂದು ಅರ್ಥ ಇದೆ ಏನಕ್ಕೆ ಕೊಡ್ತಾರೆ ಅಂತ. ಬಟ್ ಆದ್ರೆ ಇದು ನಿಜವಾಗ್ಲೂ ಯಾರು ಯಾಕೆ ಕೊಡ್ತಾರೆ ಅಲ್ವಾ? ಅಂದ್ರೆ ನಮ್ಗೆ ನಾವು ಒಂದ್ ಸ್ವಲ್ಪ ಕ್ವಶನ್ಗಳನ್ನ ಕೇಳ್ತೀವಿ, ಆ ಕ್ವಶನ್ಗಳಿಗೆ ನೀವು ಆನ್ಸರ್ ಹೇಳಿ ಅಂತ ಇರತ್ತೆ. ಆನ್ಸರ್ ಹೇಳಿದ್ರೆ ಇಷ್ಟು ಕೊಡ್ತೀವಿ ಅಂತ.
ಅವ್ರು ಕೇಳೋಂಥ ಕ್ವಶನ್ಗಳು ಏನಿರುತ್ತೋ ಏನೋ ಗೊತ್ತಿಲ್ಲ, ಬಟ್ ಆ ಕ್ವಶನ್ಗಳಿಗೆ ಯಾಕೆ ಅವ್ರು ಕೊಡ್ತಾರೆ ಅನ್ನೋದು ಮೇನ್ ಆಗುತ್ತೆ ಅಲ್ವಾ. ಅದ್ರಲ್ಲೂ ಅವ್ರು ಯಾಕೆ ಕೊಡ್ತಾರೆ ಅಂದ್ರೆ ಅವ್ರು ಹೇಳಿರೋ ಪ್ರಕಾರನೂ ನೋಡಿ, ಒಂದು ಎರಡು ವರ್ಷದಿಂದ ಹನ್ನೆರಡು ವರ್ಷ ಮಕ್ಕಳಿರುವಂತ ಮಹಿಳೆಯರಿಗೆ ಅಂತ. ಅವರಲ್ಲಿ ಏನಿರುತ್ತೆ ಅಂದ್ರೆ ಅವರ ಉದ್ದೇಶಗಳು ನಿಜವಾಗ್ಲೂ ಸರಿ ಇರಲ್ಲ. ಯಾಕಂದ್ರೆ ನಮ್ ಅವರಿಗೆ ಬೇಕಾದಂತ ಡೀಟೇಲ್ಸ್ನ ನಮ್ಮಿಂದ ಕಲೆಕ್ಟ್ ಮಾಡ್ಕೊಳ್ತಾರೆ. ಏನು ಇವರು ಯಾವ ಏಜು ಅಥವಾ ಇನ್ನೊಂದು ಏನಿರುತ್ತೆ, ಅವರು ಫೋನ್ ನಂಬರ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಎಲ್ಲ ಡೀಟೇಲ್ಸು ತಗೊಳ್ತಾರೆ. ನಿಮಗೆ ಅಮೌಂಟ್ ಹಾಕ್ತೀವಿ ಅಥವಾ ನಿಮಗೆ ಬೇಕಾದ ಸಾಮಗ್ರಿಗಳನ್ನ ಈಗ ಒಂದು ಹತ್ತರಿಂದ ಇಪ್ಪತ್ತು ಸಾವಿರದ್ದು ಅಥವಾ ಒಂದು ಹೀಗೇನು ಒಂದೊಂದು ಕಡೆ ಒಂದೊಂದು ಹಾಕಿದಾರಲ್ವಾ, ಹತ್ತು ಸಾವಿರದ್ದು, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಅಂತ, ಆ ರೀತಿಯಾದ ಒಂದು ದಿನಸಿ ಸಾಮಗ್ರಿಗಳನ್ನ ನಾವು ನಿಮಗೆ ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಮನೆ ಅಡ್ರೆಸ್ಗಳನ್ನ ತಗೊಳ್ಳೋದಾಗಿರ್ಬೋದು, ಫೋನ್ ನಂಬರ್ಗಳನ್ನ ತಗೊಳ್ಳೋದಾಗಿರ್ಬೋದು, ಹಾಗೆ ಅವರಿಂದ ಬೇಕಾದಂಥ ಡೀಟೇಲ್ಸ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ಅದನ್ನ ನಿಜವಾಗ್ಲೂ ಅವರು ಒಳ್ಳೆ ರೀತಿ ಅಂತೂ ಯೂಸ್ ಮಾಡ್ಕೊಳ್ಳೋದಿಲ್ಲ, ದುರುಪಯೋಗ ಪಡಿಸ್ಕೊಳ್ತಾರೆ ಖಂಡಿತವಾಗಿಯೂ. ಹಾಗಾಗಿ ನೀವು ಆ ಥರದ್ದೆಲ್ಲ ನಂಬ್ಲಿಕ್ಕೆ ಹೋಗಬೇಡಿ. ಹಿಂಗೆಲ್ಲ ಓ ನಾವು ಮನೇಲೆ ಆರಾಮಾಗಿ ಕೂತ್ಕೊಂಡು ಇಷ್ಟು ಅರ್ನ್ ಮಾಡ್ಬೋದಲ್ವಾ, ಅಥವಾ ಇಷ್ಟು ಈ ರೀತಿಯಾಗಿ ಗೆದ್ಕೋಬೋದಲ್ವಾ, ಈ ರೀತಿಯಾದ ಒಂದು ನಿಜವಾಗ್ಲೂ ಅಲ್ಲಿ ಹಾಕಿರೋದು ಹಾಗೆ ಹಾಕಿದ್ದಾರೆ, ಗೆದ್ದು ಗೆಲ್ಲಿ ಇಷ್ಟು ಅಮೌಂಟ್ ಅನ್ನೋ ಒಂದು ಸಾಮಗ್ರಿಗಳನ್ನ ಅಂತ. ಆದ್ರೆ ಖಂಡಿತವಾಗಿಯೂ ಇದು ಸುಳ್ಳಾಗಿರುತ್ತೆ. ಹಾಗಾಗಿ ಇಂಥದ್ನೆಲ್ಲ ನಂಬ್ಲಿಕ್ಕೆ ಹೋಗಬೇಡಿ, ಇಂಥದ್ದೆಲ್ಲ ನಿಜವಾಗ್ಲೂ ಸುಳ್ಳಾಗಿರುತ್ತೆ. ಹಾಗೆಯೇ ನಿಜವಾದ ಒಂದು ಕೆಲಸಗಳು ಏನಿದೆ ಅನ್ನೋದನ್ನ ನಾನು ನಿಮಗೆ ಹೇಳಿದ್ದೀನಿ ಅಲ್ವಾ. ಮೀಶೋದಿಂದ ಆಗಿರ್ಬೋದು, ಫ್ಲಿಪ್ಕಾರ್ಟಿಂದ, ಅಮೆಝಾನಿಂದ, ಈ ಥರ ಶಾಪಿಂಗ್ ಆ್ಯಪ್ಗಳಿಂದ ಖಂಡಿತವಾಗಿ ನಾವು ಅರ್ನ್ ಮಾಡ್ಬೋದು. ಅದೇ ರೀತಿಯಾಗಿ ನಿಮಗೆ ಬೇರೆ ಯಾವುದೋ ಒಂದು ಇದರಲ್ಲಿ ಯಾವುದು ಇಲ್ಲದೆ ನಮಗೆ ಸಪ್ರೇಟಾಗಿ ಇನ್ಯಾವುದೋ ನಾವು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀವಿ, ಇದರಿಂದ ನೀವು ಅಷ್ಟು ಅರ್ನ್ ಮಾಡ್ಬೋದು, ಈ ಥರ ನಮಗೂ ಕೂಡ ಪ್ರಮೋಷನ್ಗಳಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಮೆಸೇಜ್ ಹಾಕ್ತಾರೆ. ಬಟ್ ಇದರಲ್ಲಿ ಕೆಲವೊಂದು ನಿಜ ಇರುತ್ತೆ, ಕೆಲವೊಂದು ಸುಳ್ಳಿರುತ್ತೆ. ಅದನ್ನು ನಾವು ನೋಡಿಕೊಂಡು ಅದ್ರ ಬಗ್ಗೆ ವಿಚಾರಿಸ್ಕೊಂಡು ನಾವು ಮಾಡ್ಕೋಬೇಕಾಗುತ್ತೆ. ಕೆಲವೊಂದಿಲ್ಲ ನೀವು ಇದಿಷ್ಟು ಶೇರ್ ಮಾಡಿ ಅಥವಾ ಇದಿಷ್ಟನ್ನ ನೀವು ನಮಗೆ ಲಿಂಕ್ ಹಾಕ್ಬಿಟ್ಟು ಇದನ್ನ ಸೇಲ್ ಆದರೆ ನಮಗೆ ಇಷ್ಟು ಅಮೌಂಟ್ನ ಕೊಡ್ತೀವಿ, ಈ ಥರ ಪ್ರಮೋಷನ್ಗಳಿಗೆ ಅಂತ ಕೂಡ ನಮಗೂ ಕೂಡ ಬರುತ್ತೆ. ಬಟ್ ಇದರಲ್ಲಿ ಎಲ್ಲವೂ ನಿಜ ಆಗಿರೋದಿಲ್ಲ. ಹಾಗಾಗಿ ನಾನು ಕೂಡ ಎಷ್ಟೋ ಪ್ರಮೋಷನ್ಗಳನ್ನ ಇದನ್ನ ನಾನು ನಂಬೋದಿಲ್ಲ, ಇಲ್ಲ ನಾನು ಮಾಡಲ್ಲ ಅಂತಲೇ ಹೇಳಿ ಬಿಟ್ಬಿಡ್ತೀನಿ. ಹಾಗಾಗಿ ಇಲ್ಲಾಂದ್ರೆ ಕೆಲವೊಂದು ನನಗೆ ಸುಳ್ಳು ಅಂತ ಗೊತ್ತಾದರೆ ಅದಕ್ಕೆ ರಿಪ್ಲೈ ಕೂಡ ಕೊಡ್ಲಿಕ್ಕೆ ಹೋಗೋದಿಲ್ಲ, ಹಾಗೇನೂ ಇರುತ್ತೆ. ಹಾಗಾಗಿ ನೋಡ್ಕೊಂಡ್ಬಿಟ್ಟು ಯಾವುದು ನಿಜ ಯಾವುದು ಸುಳ್ಳು ಅಂತ ನೋಡ್ಕೊಳ್ಳಿ, ನಿಮ್ಮ ಡೀಟೇಲ್ಸ್ಗಳನ್ನ ಕೊಡಿ, ಇಲ್ಲಾಂದ್ರೆ ಡೀಟೇಲ್ಸ್ಗಳನ್ನ ಕೊಡಬೇಡಿ. ಆದರೆ ನಾನು ಹೇಳಿರೋ ಹಾಗೆ ಇಂಥದ್ದೆಲ್ಲ ಅಂತೂ ನಿಜವಾಗ್ಲೂ ಸುಳ್ಳಾಗಿರುತ್ತೆ. ಯಾರು ತಾನೇ ಇಷ್ಟು ಸುಮ್ಮನೆ ಒಂದು ಯಾವುದೋ ಒಂದು ಕ್ವಶನ್ ಕೇಳಿದ ತಕ್ಷಣ ಅಷ್ಟಷ್ಟು ಅಮೌಂಟಿನ ಒಂದು ದಿನಸಿ ಸಾಮಗ್ರಿಗಳನ್ನ ಕೊಟ್ಬಿಡ್ತಾರೆ, ಇದು ನಿಜವಾಗ್ಲೂ ಸುಳ್ಳಲ್ವಾ. ಹಾಗೆ ಇನ್ಯಾವುದೋ ಒಂದು ಕೆಲಸಕ್ಕೆ ನಾವು ರೈಟಿಂಗ್ ಅಲ್ಲಿ ಕೊಟ್ಬಿಡಿ ಅಥವಾ ನಾವು ನಿಮಗೆ ಇಷ್ಟು ಅಮೌಂಟ್ಗಳನ್ನ ಕೊಡ್ತೀವಿ ಅಂದ್ರೆ ಅದೆಲ್ಲ ಯಾಕೆ, ಅದೆಲ್ಲ ನಿಜವಾಗ್ಲೂ ಸುಳ್ಳಲ್ವಾ. ಹಾಗೆ ಯೋಚನೆ ಮಾಡಿ, ಇದು ನಿಜವಾಗ್ಲೂ ನಾವು ಮಾಡ್ಬೋದಾ ಅಂತ. ಯೂಟ್ಯೂಬ್ನ ಮಾಡ್ಬೋದು, ಖಂಡಿತವಾಗಿಯೂ ಮಾಡ್ಬೋದು. ಒಂದು ನಿಮ್ಮ ನಿಮ್ಮ ಕಂಟೆಂಟ್ ಮೇಲೆ ನೀವು ನಿಜವಾಗ್ಲೂ ಅರ್ನ್ ಮಾಡ್ಕೋಬಹುದು. ಒಂದು ನಮ್ಮ ನಾನಂತೂ ಹೇಳ್ತಿದ್ದೀನಿ, ನನ್ನ ಖರ್ಚಿಗಾಗುವಷ್ಟು ನಾನು ಅರ್ನ್ ಮಾಡ್ತೀನಿ. ತುಂಬಾ ದೊಡ್ಡ ಮಟ್ಟದೇನೋ ಅರ್ನ್ ಮಾಡ್ತಿದ್ದೀನಿ ಅಂತ ಹೇಳಲ್ಲ, ಬಟ್ ಅನ್ಕೊಂಡಂತರು ಅನ್ಕೋತಾರೆ.
ನನಗೂ ತುಂಬ ಜನ ಕೇಳ್ತಾರೆ, ಯೂಟ್ಯೂಬರ್ ಆಗಿದ್ದೀರಿ ನೀವು, ಹಾಗೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ನ ಹಾಕ್ತಿರ್ತೀರಾ, ಅದರಲ್ಲಿ ಹಾಕ್ತೀರಾ, ಆಮೇಲೆ ಮೀಶೋದಿಂದ, ಫ್ಲಿಪ್ಕಾರ್ಟಿಂದ ಅಥವಾ ಅಮೆಝಾನಿಂದ ಲಿಂಕ್ ಮೂಲಕ ಕೂಡ ನೀವು ಅರ್ನ್ ಮಾಡ್ತೀರಾ, ಹಾಗಾಗಿ ತುಂಬ ದೊಡ್ಡ ಮಟ್ಟದ ಅಮೌಂಟ್ನ ನೀವು ಮಂತ್ಲಿ ಅರ್ನ್ ಮಾಡ್ತಿರ್ತೀರಾ, ಲಕ್ಷಗಟ್ಟಲೆ ಅರ್ನ್ ಮಾಡ್ತೀರಾ ಅಂತ. ಖಂಡಿತವಾಗಿಯೂ ಅಷ್ಟೆಲ್ಲ ನಾನು ಖಂಡಿತವಾಗಿಯೂ ಅರ್ನ್ ಮಾಡ್ತಾ ಇಲ್ಲ, ನಿಜಾನೇ ಹೇಳ್ಬಿಡ್ತೀನಿ. ನಾನು ಒಂದು ಸ್ವಲ್ಪ ನನ್ನ ಖರ್ಚಿಗೆ ಆಗುವಷ್ಟು ಒಂದು ಸ್ವಲ್ಪ ಅರ್ನ್ ಮಾಡ್ತೀನಿ. ಹಾಗೆ ಇನ್ನೊಂದು ಏನಪ್ಪಾ ಅಂದರೆ, ನೀವು ಮನೆಯಲ್ಲೇ ಕೂತ್ಕೊಂಡು ಸ್ಯಾರಿ ಡ್ರೆಸ್ಗಳನ್ನ ಕೂಡ ನೀವು ಈ ಥರದ್ದೆಲ್ಲ ಕೂಡ ಸೇಲ್ ಮಾಡ್ಬೋದು. ಆ ಥರದ್ದು ಒಂದು ನೋಡಿ ಮನೆಯಲ್ಲೇ ಕೂತ್ಕೊಂಡು ಮಾಡುವಂತಹ ಕೆಲಸ ಇದು. ಹಾಗೆ ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನ ಕೂಡ ನೀವು ನೀವೀಗ ಇನ್ಸ್ಟಾಗ್ರಾಮಲ್ಲಿ ಒಂದು ನಿಮ್ಮದೇ ಒಂದು ಸಪ್ರೇಟ್ ಆದ ಒಂದು ಅಕೌಂಟ್ನ ಅದಕ್ಕೆ ಅದಕ್ಕೋಸ್ಕರನೇ ಅಂತ ಹೇಳ್ಬಿಟ್ಟು ಕ್ರಿಯೇಟ್ ಮಾಡಿಕೊಂಡು ಅದ್ರ ಮೂಲಕ ಕೂಡ ನೀವು ಮಾಡ್ಬೋದು. ಅಂದರೆ ಜ್ಯುವೆಲರಿ ಆಗಿರ್ಬೋದು, ಸ್ಯಾರಿಗಳನ್ನ, ಡ್ರೆಸ್ಗಳನ್ನೆಲ್ಲ ಅದ್ರ ಮೂಲಕ ಕೂಡ ನೀವು ಸೇಲ್ ಮಾಡ್ಬೋದು. ಹಾಗೆ ನಿಮ್ಮ ಮನೆ ಹತ್ರದಲ್ಲಿ ಕೂಡ ಯಾರಿಗಾರು ಸೇಲ್ ಮಾಡಿದರೆ ಹಾಗೂ ಮಾಡ್ಬೋದು. ಅಂಥದ್ದೆಲ್ಲ ಕೆಲಸಗಳನ್ನ ಮನೇಲೇ ಕುತ್ಕೊಂಡು ಮಾಡ್ಬೋದು. ಇನ್ನೂ ಹೆಚ್ಚಿನ ಒಂದು ಕೆಲಸಗಳಿದೆ, ಬಟ್ ಮುಂದಿನ ದಿನಗಳಲ್ಲಿ ನಾನು ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ಇಷ್ಟು ಸಾಕು ಅಂತ ಅನ್ಕೊಳ್ತೀನಿ. ಹಾಗೆ ಯಾವ್ದನ್ನ ನಂಬೋದು ಯಾವ್ದನ್ನ ನಂಬಾರ್ದು ಅನ್ನೋದು ಕೂಡ ನಿಮಗೆ ಗೊತ್ತಾಯ್ತು ಅಲ್ವಾ? ಹಾಗೆ ಇವತ್ತಿನ ಈ ಒಂದು ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. Thank you friends.